ಶ್ರೀ ಗುರುಭ್ಯೋ ನಮಃ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ವಾಮದೇವ ವಿರಿಂಚಿತನಯ ಉಮಾ ಮನೋಹರ ಉಗ್ರಧೂರ್ಜಟಿ ಸಾಮಜಾಜಿನವಸನಭೂಷಣ ಸುಮನಸೋತ್ತಂಸ ಕಾಮಹರ ಕೈಲಾಸಮಂದಿರ ಸೋಮಸೂರ್ಯಾನಲವಿಲೋಚನ ಕಾಮಿತಪ್ರದ ಕರುಣಿಸಮಗೆ ಸದಾ ಸುಮಂಗಲವಾ. ಜಗನ್ನಾಥದಾಸರಾಯರು ಹರಿಕಥಾಮೃತಸಾರದ ಮಂಗಲಾಚರಣ ಸಂಧಿಯಲ್ಲಿ ಒಂಬತ್ತನೇ ಪದ್ಯದಲ್ಲಿ ಆನಂದ ತೀರ್ಥರ ನೆನೆವೆನ ನುಡಿನವು ಅಂತ ಆನಂದರ ತೀರ್ಥರ ಸ್ಮರಣೆಯನ್ನು ಮಾಡಿದ್ದಾರೆ. ಒಂಬತ್ತು ಪದ್ಯಗಳನ್ನು ನಿನ್ನೆ ನಾವು ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ. ಹತ್ತನೆಯ ಪದ್ಯದಲ್ಲಿ ರುದ್ರದೇವರನ್ನು ಸ್ತೋತ್ರ ಮಾಡ್ತಾ ಅಂತಾರೆ, ವಾಮದೇವ ವಿರಿಂಚಿತನಯ ಉಮಾ ಮನೋಹರ ಉಗ್ರಧೂರ್ಜಟಿ ಸಾಮಜಾಜಿನ ವಸನಭೂಷಣ ಸುಮನಸೋತ್ತಂಸ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯಾನಲ ವಿಲೋಚನ ಕಾಮಿತಪ್ರದ ಕರುಣಿಸಮಗೆ ಸದಾ ಸುಮಂಗಲವ ಅಂತ. ಕೇವಲ ಅವರ ಹೆಸರುಗಳನ್ನು ಸಂಬೋಧಿಸಿ ನಮಗೆ ಮಂಗಲಪ್ರದರಾಗಲಿ, ಮಂಗಲವನ್ನು ಕರುಣಿಸಿರಿ ಎನ್ನುವಂತೆ ಈ ಪದ್ಯದಲ್ಲಿ ಮಹಾದೇವರನ್ನು ಪ್ರಾರ್ಥನೆ ಮಾಡ್ತಾರೆ. ಮೊದಲು ಅವರು ಸಂಬೋಧಿಸೋದು ವಾಮದೇವ ಅಂತ. ಯಾಕೆ ವಾಮದೇವ ಅಂತ ಹೆಸರು ರುದ್ರದೇವರಿಗೆ ಅಂದರೆ, ಗರುಡ ಪುರಾಣ ಬ್ರಹ್ಮಕಾಂಡದಲ್ಲಿ ಹೀಗೆ ಹೇಳ್ತಾರೆ ಅದಕ್ಕೂ ಅರ್ಥವನ್ನು. ಈಶಾನ್ಯಕೋಣೆ ಸಂಸ್ಥಿತೋ ಯಸ್ತು ರುದ್ರೋ ವಾಮದೇವೋ ವಾಮದೇವೇತಿ ಸಂಜ್ಞಾಂ ಸ್ವಮಾ ಸ್ವವಾಮಭಾಗೇ ಸಂಸ್ಥಿತಂ ವಾಸುದೇವಂ ಸ್ವಯೋಗ್ಯಭಕ್ತ್ಯಾ ಪೂಜತೆ ಸರ್ವದೈವ ಅಂತ ಗರುಡ ಪುರಾಣ ಬ್ರಹ್ಮಕಾಂಡದ ವಾಕ್ಯ. ಇದರ ಅರ್ಥ ಏನು ಅಂದರೆ, ಪೀಠಪೂಜೆಯಲ್ಲಿ ಮಧ್ಯದಲ್ಲಿ ಭಗವಂತ, ಸುತ್ತಲೂ ದಿಕ್ಪಾಲಕರ ಇದ್ದಾರೆ. ಪೂರ್ವದಲ್ಲಿ ಇಂದ್ರ, ಆಗ್ನೇಯದಲ್ಲಿ ಅಗ್ನಿ, ದಕ್ಷಿಣಕ್ಕೆ ಯಮ, ನೈಋತ್ಯದಲ್ಲಿ ನಿರೃತಿ, ಪಶ್ಚಿಮದಲ್ಲಿ ವರುಣ, ವಾಯವ್ಯದಲ್ಲಿ ವಾಯು, ಉತ್ತರಕ್ಕೆ ಸೋಮ ಅಥವಾ ಕುಬೇರ, ಈಶಾನ್ಯದಲ್ಲಿ ಈಶಾನ. ಈಶಾನ ಅಂದರೆ ಇದೆ ರುದ್ರದೇವರು ಈಶಾನ್ಯ ದಿಕ್ಕಿನಲ್ಲಿ. ಪೀಠಪೂಜೆಯಲ್ಲಿ ಭಗವಂತ ಪೂರ್ವಾಭಿಮುಖವಾಗಿ ಕೂತಿದ್ದಾನೆ. ಹೀಗೆ ಪೂರ್ವ ಅಂದರೆ ಈಶಾನ್ಯ, ಪೂರ್ವದ ಎಡಭಾಗ, ಪೂರ್ವ ಉತ್ತರದ ಮಧ್ಯದ ಕೋಣ ಅದು ಈಶಾನ್ಯ ಕೋಣ ಅಂತ ಅನ್ನಿಸ್ತದೆ. ಆ ಈಶಾನ್ಯ ಕೋಣದಲ್ಲಿ ಈ ರುದ್ರದೇವರಿದ್ದಾರೆ. ದಿಕ್ಪಾಲಕರಲ್ಲಿ ಎಂಟನೆಯವ. ಪೂರ್ವಕ್ಕೆ ಅಭಿಮುಖವಾಗಿ ಭಗವಂತ ಪೀಠದಲ್ಲಿ ಕುಳಿತಾಗ ಅವನ ಎಡಭಾಗದಲ್ಲಿ ಈಶಾನ್ಯಕ್ಕೆ ಭಗವಂತನಿಗೆ ಅಭಿಮುಖವಾಗಿ ಕುಳಿತಿದ್ದಾನೆ. ಹಾಗಾಗಿ ಭಗವಂತನ ಎಡಕ್ಕೆ ಕೂತಿದ್ದಾನೆ. ವಾಮ ಅಂದರೆ ಎಡಭಾಗ. ಭಗವಂತನ ಹೀಗೆ ಪೂರ್ವಾಭಿಮುಖವಾಗಿ ಕೂತರೆ ಈಶಾನ್ಯ ಎಡಭಾಗ. ಭಗವಂತನ ಎಡಭಾಗದಲ್ಲಿ ಆ ಈಶಾ ರುದ್ರದೇವರು ಕೂತಿದ್ದಾರೆ. ಆದ್ದರಿಂದ ಒಂದು ರೀತಿಯಲ್ಲಿ ಭಗವಂತನ ವಾಮಭಾಗದಲ್ಲಿ ಕುಳಿತವ, ಆದ್ದರಿಂದ ವಾಮದೇವ. ಭಗವಂತ ಪೂರ್ವಾಭಿಮುಖವಾಗಿ ಕುಳಿತಾಗ ಅವನ ಎಡಭಾಗದಲ್ಲಿ ಈಶಾನ್ಯ ಕೋಣದಲ್ಲಿ ರುದ್ರದೇವರು ಪಶ್ಚಿಮಕ್ಕೆ ಅಭಿಮುಖವಾಗಿ ಭಗವಂತನಿಗೆ ಅಭಿಮುಖವಾಗಿ ಕೂತಾರೆ. ಹಾಗಾಗಿ ಆ ರುದ್ರದೇವರ ಎಡಭಾಗದಲ್ಲಿ ಭಗವಂತ, ತನ್ನ ಎಡಭಾಗದಲ್ಲಿ ಭಗವಂತ, ಭಗವಂತನ ಎಡಭಾಗದಲ್ಲಿ ತಾನು. ಆದ್ದರಿಂದ ಈಶಾನ್ಯ ಕೋಣೆ ಸಂಸ್ಥಿತ ಸ್ವವಾಮಭಾಗೇ ಸಂಸ್ಥಿತಂ, ತನ್ನ ಎಡಭಾಗದಲ್ಲಿ ಭಗವಂತನನ್ನು ನೋಡ್ತಾ ಇದ್ದಾನೆ. ಭಗವಂತ ತನ್ನ ಎಡಭಾಗದಲ್ಲಿ ರುದ್ರದೇವರನ್ನು ನೋಡ್ತಾ ಇದ್ದಾನೆ, ರುದ್ರದೇವರು ತನ್ನ ಎಡಭಾಗದಲ್ಲಿ ಭಗವಂತನನ್ನು ನೋಡ್ತಾ ಇದ್ದಾನೆ. ಹೀಗೆ ಎಡಭಾಗದಲ್ಲಿ ಆ ಕೋಣದಲ್ಲಿ ಕುಳಿತಿದ್ದಾನೆ ಪೀಠಪೂಜೆಯಲ್ಲಿ. ಆದ್ದರಿಂದ ಅವನನ್ನು ವಾಮದೇವ ವಾಮದೇವ ಅಂತ ಕರೀತಾರೆ ಅನ್ನೋದು ಶಾಸ್ತ್ರೀಯವಾಗಿರತಕ್ಕಂತಹ ಚಿಂತನೆ. ಇನ್ನೊಂದು ಅರ್ಥದಲ್ಲಿ ವಾಮ ಅಂದರೆ ಬಹಳ ಸುಂದರ ಅಂತ, ವಾಮನ ಅಂತೇವೆ ನೋಡ್ರಿ, ವಾಮನ ಬಹಳ ಸುಂದರ, ಬಹಳ ಸುಂದರ ಅಂತ ಮನೋಹರವಾದ ರೂಪ ಅವನದು. ಆದ್ದರಿಂದ ಅದು ಕೂಡ ಅವನನ್ನು ವಾಮದೇವ ಅಂತ ಕರೀತಾರೆ. ಸಾಮಾನ್ಯವಾಗಿ ರುದ್ರದೇವರು ಅಂದರೆ ಭಯಂಕರ ಅನ್ನುವಂತೆ ಸಂಹಾರಕರ್ತ, ಅವನು ಭಯಂಕರ ರೂಪವೇ ಕಣ್ಣೆದುರಿಗೆ ಬರ್ತದೆ. ಅದರಿಂದ ಅವನು ಎಷ್ಟು ಭಯಂಕರನೋ ಅಷ್ಟೇ ಸುಂದರನಾಗಿದ್ದಾನೆ, ಶಾಂತಮೂರ್ತಿಯೂ ಹೌದು ಅನ್ನುವುದನ್ನು ತಿಳಿಸುವುದಕ್ಕೋಸ್ಕರವಾಗಿ ರುದ್ರದೇವರನ್ನು ಸ್ತೋತ್ರ ಮಾಡುವಾಗ ಮೊದಲಿಗೆ ಅವರನ್ನು ಶಾಂತ ರೂಪವನ್ನು ಪ್ರಾರ್ಥನೆ ಮಾಡ್ತಾರೆ, ವಾಮದೇವ ಅಂತ. ನೀನು ವಾಮದೇವ, ಸುಂದರನಾದ ರೂಪ.
ಕರ್ಪೂರ ಗೌರಾಂಗನ ಅಂತಾರೆ ಒಂದು ಕಡೆ ದಾಸರು ಹೇಳಿದಾಗ. ಸ್ವಚ್ಛವಾಗಿರತಕ್ಕಂತಹ ಬಿಳಿಯಾದ ಮೈಬಣ್ಣ, ಸುಂದರವಾದ ರೂಪ ಅವನದ್ದು. ಕಾರಣ ಅವನನ್ನು ವಾಮದೇವ ಅಂತ ಸಂಬೋಧಿಸ್ತಾರೆ ಮೊದಲಿಗೆ, ಸುಂದರನಾದ ವ್ಯಕ್ತಿ. ಎರಡನೆಯದು ವಿರಿಂಚಿತನಯ. ಬರೀ ಸೌಂದರ್ಯ ಮಾತ್ರ ಅಲ್ಲ, ಸುಂದರನಾಗಿರೋದು ಮಾತ್ರ ಅಲ್ಲ, ಅವನು ವಿರಿಂಚಿತನಯ. ವಿರಿಂಚಿ ಅಂದರೆ ಬ್ರಹ್ಮದೇವರು, ಬ್ರಹ್ಮದೇವರ ಮಗ. ಹಿಂದೆ ಬ್ರಹ್ಮದೇವರನ್ನು ಸ್ತೋತ್ರ ಮಾಡುವಾಗ ಅವರನ್ನು ನಿರುಪಮಾನಂದಾತ್ಮಭವ ಅಂತ ಸ್ತೋತ್ರ ಮಾಡಿದ್ದಾರೆ ಬ್ರಹ್ಮದೇವರನ್ನು. ನಿರುಪಮ, ಅಸದೃಶವಾದ ಆನಂದ ಸ್ವರೂಪನಾದ ಭಗವಂತನ ಮಗ ನೀನು ಅಂತ ಬ್ರಹ್ಮದೇವರನ್ನು ಸ್ತೋತ್ರ ಮಾಡಿದ್ದಾರೆ. ಅಂತಹ ಅಪಾರವಾದ ಆನಂದಮಯನಾದ ಭಗವಂತನ ಮಗ ಬ್ರಹ್ಮದೇವರಾದರೆ ಅಂತಹ ಶತಾನಂದರ ಮಗ ನೀನು. ನೀನು ಕೂಡ ಆನಂದ ಸ್ವರೂಪ. ಬರೀ ನೋಡ್ಲಿಕ್ಕೆ ಚಂದ ಇಲ್ಲ, ಸ್ವರೂಪವೂ ಆನಂದ ನಿನ್ನದು. ಅಂತಹ ಆನಂದ ರೂಪನೂ ಆಗಿರತಕ್ಕಂಥವನಾಗಿದ್ದೀರಿ ಅಂತ ವಿರಿಂಚಿತನಯ ಅನ್ನುವ ವಿಶೇಷಣದಿಂದ ಅವರು ಸುಖ ಸ್ವರೂಪವನ್ನು ಕೂಡ ಸ್ಮರಣೆ ಮಾಡ್ತಾರೆ ಜಗನ್ನಾಥದಾಸರು. ವಾಮದೇವ ವಿರಿಂಚಿತನಯ. ಆದ್ದರಿಂದಲೇ ನೀನು ಎಂಥವ ಅಂದರೆ ಉಮಾ ಮನೋಹರ, ಪಾರ್ವತೀ ದೇವಿಯ ಮನಸ್ಸಿಗೂ ಸಂತೋಷ ಕೊಡತಕ್ಕಂತಹ ರೂಪ, ಅವಳ ಮನಸ್ಸನ್ನು ಹರಿಸಿದವ, ಅಪಹರಿಸಿದವ, ಇಂತಹ ಅದ್ಭುತವಾದ ರೂಪ, ಲಾವಣ್ಯ, ಸುಖ ನಿನ್ನಲ್ಲಿ ಉಂಟು ಅನ್ನುವಂತೆ ಇಲ್ಲಿ ರುದ್ರದೇವರನ್ನು ಸ್ತೋತ್ರ ಮಾಡ್ತಾರೆ. ಹೀಗೆ ವಾಮದೇವ ವಿರಿಂಚಿತನಯ ಉಮಾ ಮನೋಹರ ಅಂತವರ ಶಾಂತ ರೂಪವನ್ನು ಸ್ತೋತ್ರ ಮಾಡಿ, ನೀನು ಎಷ್ಟು ಶಾಂತನೋ ಅಷ್ಟೇ ಉಗ್ರ ಅನ್ನುವಂತೆ ಮುಂದೆ ವಿಶೇಷಣ ಕೊಡ್ತಾರೆ, ಉಗ್ರ ಅಂತ. ಉಗ್ರ ರೂಪ ನಿನ್ನದು, ವೀರಭದ್ರ ರೂಪ ತಾಳಿದವನಲ್ವ. ವೀರಭದ್ರ ರೂಪದಿಂದ ದಕ್ಷ ಪ್ರಜಾಪತಿಯನ್ನೇ ಸಂಹಾರ ಮಾಡಿದ್ದಾನೆ. ಮುಂದೆ ಸಂಹಾರ ಮಾಡತಕ್ಕಂಥ ಜಗತ್ ಸಂಹಾರ, ಪ್ರಳಯ ಕಾಲದಲ್ಲಿ ಜಗತ್ತನ್ನು ಸಂಹಾರ ಮಾಡುವ ಉಗ್ರ ಸ್ವರೂಪನೂ ಆಗಿದ್ದಿ ನೀನು ಅನ್ನುವಂತೆ ಉಗ್ರ ಅನ್ನುವ ಶಬ್ದದಿಂದ ಅವನನ್ನು ಸ್ತೋತ್ರ ಮಾಡಿದ. ಉಗ್ರ ಅಂದರೆ ಭಯಂಕರವಾದ ರೂಪ ಅಂತ. ಇದು ಸಾಮಾನ್ಯ ಶಬ್ದಾರ್ಥ. ಅದನ್ನು ಒಡೆದು ನೋಡೋದಾದರೆ ಉಗ್ರ ಅಂದರೆ ಉತ್ಪನ್ನಂ ಗ್ರಸತಿ ಇತಿ ಉಗ್ರಹ. ಸೃಷ್ಟವಾದ ಈ ಸ ಪಾಂಚಭೌತಿಕವಾಗಿರತಕ್ಕಂತಹ ಸಮಗ್ರ ಪ್ರಪಂಚವನ್ನು ಪ್ರಳಯ ಕಾಲದಲ್ಲಿ ಗ್ರಸತಿ, ನುಂಗುತ್ತಾನೆ, ಸಂಹಾರ ಮಾಡಿಬಿಡ್ತಾನೆ. ಆದ್ದರಿಂದ ರುದ್ರದೇವರನ್ನು ಸಂಹಾರಕರ್ತನಾಗಿದ್ದಾನೆ. ಆದ್ದರಿಂದಾಗಿ ಅವನನ್ನು ಉಗ್ರ ಉಗ್ರ ಅಂತ ಸಂಬೋಧಿಸಿ ಸ್ತೋತ್ರ ಮಾಡ್ತಾರೆ. ಉಗ್ರ. ಧೂರ್ಜಟಿ ಅಂತ ಮುಂದಿನ ಶಬ್ದ. ಧೂರ್ಜಟಿ ಅಂದರೆ ಕೆಂಜಡೆ ಉಳ್ಳವ, ಕೆಂಜಡೆಗಳು, ಹಾರಾಡುವ ಕೆಂಜಡೆಗಳನ್ನು ಹೊಂದಿದವನು ನೀನು ಅನ್ನುವಂತೆ ಅವನನ್ನು ಸ್ತೋತ್ರ ಮಾಡ್ತಾರೆ.
ಸಾಮಜಾಜಿನ ವಸನಭೂಷಣ. ಸಾಮಜ ಅಂದರೆ ಆನೆ, ಅದರ ಅಜಿನ ಅಂದರೆ ಆನೆಯ ಚರ್ಮ. ಸಾಮಜಾಜಿನ ಅಂದರೆ ಆನೆಯ ಚರ್ಮ, ಅದೇ ವಸನಭೂಷಣ, ಅದೇ ವಸ್ತ್ರವಾಗಿ ಇರತಕ್ಕಂಥ ಆ ವಸ್ತ್ರದಿಂದ ಭೂಷಿತನಾದವನು ನೀನು, ಆನೆಯ ಚರ್ಮವನ್ನು ಹೊಂದಿದ್ದೀರಿ ಅನ್ನುವಂತೆ ಅವರನ್ನು ಸ್ತೋತ್ರ ಮಾಡ್ತಾರೆ. ಅವನ ವೈರಾಗ್ಯದ ಸಂಕೇತ ಅದು, ಆನಂದದ ಸಂಕೇತ. ಇದು ಉಗ್ರರೂಪ. ಧೂರ್ಜಟಿ ಮತ್ತು ಸಾಮಜಾಜಿನ ವಸನಭೂಷಣ ಅನ್ನೋದು ಅವನ ವೈರಾಗ್ಯದ ಸಂಕೇತ, ಅಪಾರವಾದ ವೈರಾಗ್ಯನೆಂದು. ಆನೆಯ ಚರ್ಮವೇ ನಿನಗೆ ಹೊದಿಕೆಯಾಗಿ ಇರತಕ್ಕಂತಹದ್ದಾಗಿದೆ. ಅಂತಹ ಸಾಮಜಾಜಿನ ವಸನ ಅಂದರೆ ಬಟ್ಟೆ, ಆ ಬಟ್ಟೆಯೇ ಭೂಷಣ ನಿನಗೆ. ಆನೆಯ ತೊಗಲೇ ನಿನ್ನ ವಸ್ತ್ರ ಆಗಿದೆ, ಆ ವಸ್ತ್ರವೇ ನಿನಗೆ ಚಂದ ಕಾಣಿಸ್ತದೆ. ಅಂದರೆ ವೈರಾಗ್ಯ ಮೂರ್ತಿ ಆಗಿರತಕ್ಕಂಥವನಾಗಿದ್ದೀರಿ ಅನ್ನುವಂತೆ ಸ್ತೋತ್ರ ಮಾಡ್ತಾರೆ. ಇಂತಹ ನೀನು ಸುಮನಸೋತ್ತಂಸ. ಸುಮನಸರು ಅಂದರೆ ದೇವತೆಗಳು. ಸುಮನಸ್ಸು, ಒಳ್ಳೆ ಮನಸ್ಸು ಅವರದ್ದು. ಯಾವ ಕಾಲಕ್ಕೂ ಕೂಡ ಕೆಟ್ಟತನ ಅನ್ನೋದು ಆ ಮನಸ್ಸಿನಲ್ಲಿ ಸುಳಿಯೋದಿಲ್ಲ. ಕಾರಣ, ದಯ ಮೊದಲಾದ ಸದ್ಗುಣಗಳಿಂದ ಕೂಡಿದ ಮನಸ್ಸುಳ್ಳದ್ದು ಉಳ್ಳವರವರು ದೇವತೆಗಳು. ಆದ್ದರಿಂದ ಅವರನ್ನು ಸುಮನಸ್ ಸುಮನಸ್ ಅಂತ ಕರೆಯುತ್ತಾರೆ, ದಯಾಪೂರ್ಣರಾದವರು. ಆದ್ದರಿಂದಲೇ ರಾಘವೇಂದ್ರ ಸ್ವಾಮಿಗಳವರನ್ನು ಅಪಣಾಚಾರ ಸ್ತೋತ್ರ ಮಾಡುವಾಗ ದೇವಸ್ವಭಾವ ಅಂತಾರೆ. ದೇವತೆಗಳ ಸ್ವಭಾವ ಏನಂದರೆ ದಯ, ಒಳ್ಳೆ ಮನಸ್ಸು. ಅದು ರಾಯರಲ್ಲಿ ಕಂಡಿದ್ದಾರೆ ಅಪಣಾಚಾರ. ಆದ್ದರಿಂದ ಅವರನ್ನು ದೇವಸ್ವಭಾವ ಅಂತ ಕರೀತಾರೆ. ದೇವತೆಗಳ ಸ್ವಭಾವ ಅದು ಸುಮನಸ್ಸು, ಒಳ್ಳೆ ಮನಸ್ಸು, ದಯಾಪೂರ್ಣವಾದ ಮನಸ್ಸು. ಅಂತಹ ಸುಮನಸರು ಅಂದರೆ ದೇವತೆಗಳು. ಅವರಲ್ಲಿ ಉತ್ತಮಸ ಶ್ರೇಷ್ಠನಾಗಿರತಕ್ಕಂಥವನಾಗಿದ್ದಿ ನೀನು. ನಿನ್ನನ್ನೋದು ಕಕ್ಷಾ ತಾರತಮ್ಯದಲ್ಲಿ ಬಹಳ ಎತ್ತರದಲ್ಲಿದ್ದಾರೆ ರುದ್ರದೇವರು. ಕಾರಣ ಅಂತಹ ಸುಮನಸೋತ್ತಂಸ ಅಂತ ಅವರನ್ನು ಸಂಬೋಧಿಸ್ತಾರೆ. ಕಾಮಹರ, ಮುಂದಿನ ವಿಶೇಷಣ ಕಾಮಹರ, ಮನ್ಮಥನನ್ನು ಸಂಹಾರ ಮಾಡಿದವ. ಮನ್ಮಥ ಅವನು ಇಂದ್ರನಿಗೆ ಸಮಾನವಾದ ಕಕ್ಷೆಯಲ್ಲಿ ಹಿಂದೆ ತಾರತಮ್ಯದಲ್ಲಿ ನಾವು ನೋಡಿದ್ದೇವೆ. ಎಂಟನೆಯ ಕಕ್ಷೆಯಲ್ಲಿ ಇಂದ್ರನಿಗೆ ಸಮಾನಾಗಿ ಬರತಕ್ಕಂಥವ. ಮನ್ಮಥನನ್ನು ಯಾಕೆ ಸಂಹಾರ ಮಾಡಿದ? ದೈತ್ಯರನ್ನು ಸಂಹಾರ ಮಾಡೋದು ಸ್ವಭಾವ ಸರಿ, ಆದರೆ ಮನ್ಮಥನನ್ನು ಯಾಕೆ ಸಂಹಾರ ಮಾಡಿದ ಅಂದರೆ, ಹಿಂದೆ ದಕ್ಷ ಪ್ರಜಾಪತಿಯ ಮಗಳು ಸತೀದೇವಿಯನ್ನು ಈ ಶಿವ ವಿವಾಹವಾಗಿರ್ತಾನೆ. ಶಿವನಿಗೆ ಆಹುತಿ ಕೊಡದೆ ಯಜ್ಞ ಮಾಡಬೇಕು ಅಂತ ದಕ್ಷ ಪ್ರಜಾಪತಿ ಯಜ್ಞವನ್ನು ಮಾಡಿದಾಗ ಶಿವನಿಗೆ ಆಹುತಿಯನ್ನು ಕೊಡಲಿಲ್ಲ ಅನ್ನುವ ಕಾರಣಕ್ಕೆ ಕುಪಿತಳಾಗಿರತಕ್ಕಂತಹ ಸತೀದೇವಿ ತಾನು ದೇಹತ್ಯಾಗ ಮಾಡ್ತಾಳೆ. ತನ್ನ ಪತಿಗೆ ಅವಮಾನವಾಯಿತು ಅನ್ನುವ ಕಾರಣಕ್ಕೆ ತಾನು ದೇಹತ್ಯಾಗ ಮಾಡ್ತಾಳೆ. ಸತೀದೇವಿ ದೇಹತ್ಯಾಗ ಮಾಡಿದಾಗ ರುದ್ರದೇವರು ತಪಸ್ಸಿ ಕೂತು ಬಿಡ್ತಾರೆ.
ಆ ಸಮಯದಲ್ಲಿ ಒಬ್ಬ ಅಸುರ, ತಾರಕಾಸುರ ತಾರಕಾಸುರ ಅಂತ ಒಬ್ಬ ಅಸುರ, ಅವನು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡ್ತಾನೆ. ಅವನಂದ, ನನಗೆ ಸಾವು ಬರಬಾರ್ದು. ಬ್ರಹ್ಮದೇವರಂದರೂ ಅದಿಲ್ಲ, ಯಾರು ಹುಟ್ಟ್ಯಾರೋ ಅವರೊಂದಿನ ಸಾಯಬೇಕು, ಅದಕ್ಕೆ ಯಾವುದಾದ್ರೂ ನಿಮಿತ್ತ ಕೇಳಬೇಕಷ್ಟೇ ಅಂತ ಹೇಳಿದಾಗ ಅವನ ಆಲೋಚನೆ ಮಾಡಿದ. ರುದ್ರದೇವರು ಈಗ ಶಿವ ತಪಸ್ಸಿ ಕೂತಾನೆ, ಅವನಿಗೆ ಹೆಂಡತಿ ಇಲ್ಲ, ಸತಿ ದೇಹತ್ಯಾಗ ಮಾಡಿದ್ದಾಳೆ, ಶಿವ ತಪಸ್ಸಿ ಕೂತ್ಬಿಟ್ಟಾನೆ. ಹಾಗಾಗಿ ಶಿವನಿಗಿನ್ನು ಮಕ್ಕಳಾಗುವ ಸಾಧ್ಯತೆಗಳಿಲ್ಲ. ಆದ್ದರಿಂದ ಶಿವನ ಮಗನಿಂದ ನನಗೆ ಮರಣ ಆಗಬೇಕು ಅಂತ ಉಪಾಯ ಮಾಡಿ ಬ್ರಹ್ಮದೇವರಲ್ಲಿ ವರ ಕೇಳ್ತಾನೆ ಅವನು. ಆಗ ದೇವತೆಗಳ ಆಲೋಚನೆ ಮಾಡಿದರು, ಈ ಶಿವ ತಪಸ್ಸು ಮುಗಿಸ್ಬೇಕು, ಅವನು ಬೇರೆ ವಿವಾಹ ಮಾಡ್ಕೋಬೇಕು, ಆಮೇಲೆ ಮಕ್ಕಳು ಹುಟ್ಟಬೇಕು. ತಪಸ್ಸಿಗೆ ಕೂತ್ಬಿಟ್ಟಾನೆ ಪುಣ್ಯಾತ್ಮ. ಅವನ ತಪಸ್ಸಿಂದ ಎಬ್ಬಿಸುವ ಧೈರ್ಯ ಯಾರಿಗೆ? ಯಾರೂ ಆ ಸಾಹಸ ಕೈ ಹಾಕಲ್ಲ. ಆಗ ದೇವತೆಗಳೆಲ್ಲ ಮನ್ಮಥನನ್ನು ಪ್ರಾರ್ಥನೆ ಮಾಡ್ತಾರೆ, ಪುಣ್ಯಾತ್ಮ ನೀನು ಹೋಗಿ ಅವರ ತಪಸ್ಸಿನಿಂದ ಅವರನ್ನ ವಿಚಲಿತರನ್ನಾಗಿ ಮಾಡು, ಆಮೇಲೆ ಅವರು ವಿವಾಹ ಮಾಡಿಕೊಂಡು ಸಂತಾನ ಪಡೆದರೆ ಆ ಸಂತಾನದಿಂದ ತಾರಕಾಸುರನನ್ನು ಸಂಹಾರ ಮಾಡಬಹುದು ಅಂತ ದೇವತೆಗಳು ಉಪಾಯದಿಂದ ಮನ್ಮಥನನ್ನು ಕೊಟ್ಟು ಕಳಿಸ್ತಾರೆ, ತಪಸ್ಸು ಕೆಡಿಸಬೇಕು ಅಂತ. ಆಗ ಮನ್ಮಥ ತನ್ನ ಚಲನವಲನಗಳಿಂದ ವಿಲಾಸದಿಂದ ಅಪ್ಸರಾ ಸ್ತ್ರೀಯರನ್ನು ಕೂಡಿಕೊಂಡು ಹೋಗಿ ಮನ್ ಮನ್ಮಥ ಆ ರುದ್ರದೇವರ ತಪಸ್ಸನ್ನು ಮುಗಿಸ್ತಾನೆ, ಮುಗಿಸುವಂತೆ ಮಾಡ್ತಾನೆ, ಕೆಡಿಸ್ತಾನೆ. ಯಾವಾಗ ತಪಸ್ಸಿನಿಂದ ಎದ್ದು ಅವರು ಕಣ್ಣು ಬಿಟ್ಟರೋ ಆಗ ಎದುರಿನಲ್ಲಿ ನಿಂತ ಮನ್ಮಥ ಸುಟ್ಟು ಹೋಗ್ತಾನೆ. ಇದು ಕಾಮಹರ ಅಂದರೆ ಇಷ್ಟು ಕಥೆಯನ್ನು ಇಟ್ಟುಕೊಂಡು ಮನಸ್ಸಿನಲ್ಲಿ ಇಟ್ಟುಕೊಂಡು ಅವನನ್ನು ಕಾಮಹರ ಅಂತ ಕರೀತಾರೆ. ಒಂದು ಹೀಗಿದು ಐತಿಹಾಸಿಕವಾಗಿ ಕಾಮಹರ ಅಂದರೆ ಅವನು ಕಾಮನನ್ನು ಗೆದ್ದವ, ಕಾಮನನ್ನು ಸುಟ್ಟುಬಿಟ್ಟು ನೋಡ್ರಿ. ಅವನಿಗೆ ಹಿಂದೆ ವೈರಾಗ್ಯ ಹೇಳಿದರು. ಎಂತಹ ವೈರಾಗ್ಯ ಅಂತಂದರೆ ಕಾಮ ಕಾಮಾದಿಗಳೇ ಇಲ್ಲ ಅವನಲ್ಲಿ, ಅಂತಹ ಅಪಾರವಾದ ವೈರಾಗ್ಯ ಅವನದ್ದು ಅನ್ನುವಂತೆ ಅದಕ್ಕೆ ಪೋಷಕವಾಗಿ ಈ ವಿಶೇಷಣವನ್ನು ಕೊಟ್ಟಿದ್ದಾರೆ ಇಲ್ಲಿ. ಹೀಗಾಗಿ ಕಾಮಹರ, ಮನ್ಮಥನನ್ನೇ ಸುಟ್ಟ ಅಪಾರವಾದ ಮಹಿಮೆ ನಿನ್ನದಾಗಿರತಕ್ಕಂತಹದ್ದಾಗಿದೆ ಅಂತ ಕಾಮಹರ ಅಂತ ಸ್ತೋತ್ರ ಮಾಡ್ತಾರೆ. ಮುಂದೆ ಕೈಲಾಸ ಮಂದಿರ, ಸೋಮಸೂರ್ಯಾನಲ ವಿಲೋಚನ, ಕಾಮಿತಪ್ರದ ಅಂತ ಅವರನ್ನು ಬೇರೆ ಬೇರೆ ವಿಶೇಷಣಗಳಿಂದ ಸ್ತೋತ್ರ ಮಾಡ್ತಾರೆ. ನಾಳಿನ ಚಿಂತನೆಯಲ್ಲಿ ಮತ್ತೆ ಆ ವಿಶೇಷಣಗಳನ್ನು ಚಿಂತನೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.